ರಬಕವಿ ಬನಹಟ್ಟಿ ತಾಲೂಕಿನ ತೇರದಾಳ ಮತಕ್ಷೇತ್ರದಲ್ಲಿ ತೇರದಾಳ ಪುರಸಭೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನದ ಚುನಾವಣೆ ಪೊಲೀಸ್ ಬಿಗಿ ಭದ್ರತೆಯಿಂದ ನಡೆಯಿತು. ತೇರದಾಳ ಪುರಸಭೆ ಸದಸ್ಯರು ಒಟ್ಟು 23. ಅದರಲ್ಲಿ ತೇರದಾಳ ಪುರಸಭೆ ಕಾಂಗ್ರೆಸ್ ಪಕ್ಷದ ಸದಸ್ಯರು 10 ಮತ್ತು ತೇರದಾಳ ಪುರಸಭೆಯ ಬಿಜೆಪಿ ಪಕ್ಷದ ಸದಸ್ಯರು 10. ಪುರಸಭೆಯ ಪಕ್ಷೇತರ ಸದಸ್ಯರು 3. ಇದರಲ್ಲಿ ಕಾಂಗ್ರೆಸ್ ಪಕ್ಷದಿಂದ ತೇರದಾಳ ಪುರಸಭೆ ಅಧ್ಯಕ್ಷ ಸ್ಥಾನಕ್ಕೆ ಶಿಲ್ಪಾ ಗೌತಮ್ ರೋಡ್ಕರ್ ಅವರು ನಾಮಪತ್ರವನ್ನು ಸಲ್ಲಿಸಿದ್ರು ಮತ್ತು ಕಾಂಗ್ರೆಸ್ ಪಕ್ಷದಿಂದ ಉಪಾಧ್ಯಕ್ಷ ಸ್ಥಾನಕ್ಕೆ ನಸ್ರೀನ್ ಬಾನು ರಾಜಾಸಾಬ್ ನಗಾರ್ಚೆ ಅವರು ನಾಮಪತ್ರವನ್ನು ಸಲ್ಲಿಸಿದ್ರು. ಹಾಗೂ ಬಿಜೆಪಿ ಪಕ್ಷದಿಂದ ತೇರದಾಳ ಪುರಸಭೆ ಅಧ್ಯಕ್ಷ ಸ್ಥಾನಕ್ಕೆ ಕಮಲವ್ವ ಬಿ ವಡ್ಡಾರ್ ನಾಮಪತ್ರವನ್ನು ಸಲ್ಲಿಸಿದ್ರೆ, ತೇರದಾಳ ಪುರಸಭೆ ಉಪಾಧ್ಯಕ್ಷ ಸ್ಥಾನಕ್ಕೆ ಸಂಗೀತಾ ಕೇದಾರಿ ಪಾಟೀಲ್ ನಾಮಪತ್ರವನ್ನು ಸಲ್ಲಿಸಿದ್ರು. ಕೊನೆಯ ಕ್ಷಣದಲ್ಲಿ ಬಾಗಲಕೋಟೆ ಜಿಲ್ಲೆಯ ಬಿಜೆಪಿ ಪಕ್ಷದ ಸಂಸದರು ಹಾಗೂ ತೇರದಾಳ ಮತಕ್ಷೇತ್ರದ ಬಿಜೆಪಿ ಶಾಸಕರು ಇದ್ದರೂ ಕೂಡ ಯಾವುದೇ ಮ್ಯಾಜಿಕ್ ಆಗದೆ ತೇರದಾಳ್ ಕಾಂಗ್ರೆಸ್ ಪಕ್ಷದ ಮುಖಂಡರ ಚಾಣಾಕ್ಷತೆಯಿಂದ ತೇರದಾಳ್ ಪುರಸಭೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನ ಕಾಂಗ್ರೆಸ್ ಮಡಿಲಿಗೆ ಒಲಿದಿದೆ. ಕಾಂಗ್ರೆಸ್ ಪಕ್ಷದಿಂದ ತೇರದಾಳ್ ಪುರಸಭೆ ಅಧ್ಯಕ್ಷರಾಗಿ ಆಯ್ಕೆಯಾದ ಶ್ರೀಮತಿ ಶಿಲ್ಪಾ ಗೌತಮ್ ರೋಡ್ಕರ್ ಹಾಗೂ ಪುರಸಭೆಯ ಉಪಾಧ್ಯಕ್ಷರಾಗಿ ಆಯ್ಕೆಯಾದ ನಸ್ರೀನ್ ಬಾನು ರಾಜಾಸಾಬ್ ನಗಾರ್ಚೆ. ಇದೇ ಸಂದರ್ಭದಲ್ಲಿ ತೇರದಾಳ್ ಮತಕ್ಷೇತ್ರದ ಕಾಂಗ್ರೆಸ್ ಮುಖಂಡರು ಸಿದ್ದು ಕೊಣ್ಣೂರ್ ಮತ್ತು ಬಾಗಲಕೋಟೆ ಲೋಕಸಭಾ ಕಾಂಗ್ರೆಸ್ ಪಕ್ಷದ 2024ರ ಅಧಿಕೃತ ಅಭ್ಯರ್ಥಿ ಸಂಯುಕ್ತ ಪಾಟೀಲ್ ಮತ್ತು ಕಾಂಗ್ರೆಸ್ ಪಕ್ಷದ ಹಲವು ಕಾರ್ಯಕರ್ತರು ಮೆರವಣಿಗೆ ಮುಖಾಂತರ ಸಂಭ್ರಮಾಚರಣೆ ಮಾಡಿದರು. ಜಿಲ್ಲಾ ವರದಿಗಾರರು ರವಿ ದೊಡ್ವಾಡ್, JBTV news, Teradal. ಈ ವಿಡಿಯೋ ತಮಗೆ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.
ನನ್ನ ನಮಸ್ಕಾರ. ಈಗ ಇದೊಂದು ಬಹುಶಃ ಐತಿಹಾಸಿಕ ಒಂದು ಜಯ ಅಂತ ಹೇಳಿ ನಾನು ಹೇಳಕ್ಕೆ ಇಲ್ಲಿ ಇಚ್ಛೆ ಪಡ್ತಾ ಇದ್ದೇನೆ. ಸತತವಾಗಿ 10 ವರ್ಷಗಳ ಕಾಂಗ್ರೆಸ್ನವರು ಗುಲಾಲ್ ಹಚ್ಚಿದಂಥ ಪರಿಸ್ಥಿತಿಯಲ್ಲಿ ಇವತ್ತು ನಾವೆಲ್ಲರೂ ಅಣ್ಣ ತಮ್ಮಂದಿರು, ಅಕ್ಕತಂಗಿಯರು ಒಟ್ಟುಗೂಡಿ ಇವತ್ತು ರೋಡ್ಕರ್, ಗೌತಮ್ ರೋಡ್ಕರ್ ಅವ್ರ ಮಿಸಸ್ ಅವ್ರಿಗೆ ಮತ್ತು ರಾಜೀವ್ ನಾಗಾರ್ಜುನ್ ಮಿಸಸ್ ಅವ್ರಿಗೆ ಒಂದು ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ ಕೊಡಾಕ ನಮ್ಮ ಸಿದ್ದು ಕೊನ್ನೂರವರು, ನಾವು, ಯೋಗೇಶ್ ಅವರು, ಪರಸಪ್ಪ ಮಾಸ್ತಿ ಅವರು ಮತ್ತು ತೇರದಾಳದ ಮುಖಂಡರು ಮತ್ತು ಸಮಸ್ತ ನಮ್ಮ ಸದಸ್ಯರು, ಪುರಸಭೆ ಸದಸ್ಯರು ಇದಕ್ಕೆಲ್ಲರೂ ಸಾಕ್ಷಿಯಾಗಿ ಹೋರಾಟ ಮಾಡಿ.